2024 ಈ ವರ್ಷದ ಬಿಗ್ಗೆಸ್ಟ್ ಕಾಮಿಡಿ ಎಂಟರ್ಟೈನರ್ ಮೂವಿ ಈಗ ನಾಳೆ ರಿಲೀಸ್ ಆಗ್ತಾ ಇರೋದು. ಅದ್ಯಾವುದು ಉಪಾಧ್ಯಕ್ಷ ಅಂತ ಎಲ್ರಿಗೂ ಗೊತ್ತು. ಕಂಪ್ಲೀಟ್ ಕಾಮಿಡಿ ಎಂಟರ್ಟೈನ್ಮೆಂಟ್ ಮೂವಿ, ಒಂದು ಹಳ್ಳಿ ಸೊಗಡಿನ ಕತೆ. ಚಿಕ್ಕಣ್ಣ ಅವರು ಮೊದಲನೇ ಬಾರಿಗೆ ಹೀರೋ ಆಗಿ ಎಂಟ್ರಿ ಕೊಡ್ತಾ ಇರುವಂತಹ ಸಿನಿಮಾ ಬಹಳಷ್ಟು ನಿರೀಕ್ಷೆಯನ್ನು ಹುಟ್ಟುಹಾಕಿದೆ. ಅದರಲ್ಲೂ ಕೌಂಟ್ ಡೌನ್ ಸ್ಟಾರ್ಟ್ ಆಗಿರೋ ಮಧ್ಯೆನೆ ಟಿಕೆಟ್ ಸೋಲ್ಡ್ ಔಟ್ ಆಗ್ತಾ ಇದೆ. ಆಲ್ಮೋಸ್ಟ್ 70 to 80% ticket booking ಆಗ್ತಾ ಇದೆ. ಈ ಬ್ಯುಸಿಲಿರೋ ಚಿಕ್ಕಣ್ಣ ಅವ್ರಿಗೆ ಒಂದು ಬಿಗ್ಗೆಸ್ಟ್ ಸರ್ಪ್ರೈಸ್ ಸಿಗುತ್ತೆ. ಆ ಬಿಗ್ಗೆಸ್ಟ್ ಸರ್ಪ್ರೈಸ್ ಕೊಟ್ಟಿದ್ಯಾರು? Dboss darshan ಅವರು. ಅಂಥ ಸರ್ಪ್ರೈಸ್ ಏನ್ ಕೊಟ್ರು ಅನ್ನೋ ಕ್ಯೂರಿಯಾಸಿಟಿನ ನೀವಿನ್ನೂ ಕೂಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಯ್, ಹಲೋ, ನಮಸ್ಕಾರ, welcome to Tv19 Kannada. ನಾನು ಪವಿತ್ರ. ಉಪಾಧ್ಯಕ್ಷ ಕೌಂಟ್ ಡೌನ್ ಸ್ಟಾರ್ಟ್ ಆಯ್ತು. ಥಿಯೇಟ್ರಲ್ಲಿ ಆರ್ಭಟ್ಸೋಕೆ ಉಪಾಧ್ಯಕ್ಷ ಕೂಡ ರೆಡಿ ಆಗಿದ್ದಾಯ್ತು. ಟಿಕೆಟ್ ಸೋಲ್ಡ್ ಔಟ್ ಆಗ್ತದೆ ಆಲ್ಮೋಸ್ಟ್ 70 to 80%. ಜನರಿಗೆ ಒಳ್ಳೆ ಎಂಟರ್ಟೈನ್ಮೆಂಟ್ ಮೂವಿ ಅಂದ್ರೆ ಫಸ್ಟ್ ಥಿಯೇಟ್ರಿಗೆ ಹೋಗಿ ನೋಡೋಣ ಅಂತ ಅನ್ಸುತ್ತೆ. ಯಾಕಂದ್ರೆ ಆ 2.5 ಗಂಟೆ 3 ಗಂಟೆ ಚೆನ್ನಾಗಿ ಮಜಾ ಮಾಡಿ ಬಂದ್ಬಿಡ್ಬೇಕು, ಒಂದು ರಿಫ್ರೆಶ್ಮೆಂಟ್ ಸಿಗ್ಬೇಕು ಅನ್ನೋದು ಇದ್ದೇ ಇರುತ್ತೆ. ಅದರಲ್ಲೂ ಉಪಾಧ್ಯಕ್ಷ ಮೇಲೆ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ. ಯಾಕೆ ಅಂದ್ರೆ ಅಧ್ಯಕ್ಷ ಮುಂದುವರೆದ ಭಾಗನೇ ಉಪಾಧ್ಯಕ್ಷ ಅಂತ ಹೇಳಿದ್ದಾರೆ, ಇಡೀ ಟೀಮ್ ಹೇಳಿರೋದ್ರಿಂದ. ಆ್ಯಂಡ್ ಅದರಲ್ಲಿ ಅಧ್ಯಕ್ಷದಲ್ಲಿ ಎಲ್ರಿಗೂ ಗೊತ್ತು, ಉಪಾಧ್ಯಕ್ಷನಾಗಿ ಚಿಕ್ಕಣ್ಣ ಎಷ್ಟು ಚೆನ್ನಾಗಿ ಥಿಯೇಟ್ರಲ್ಲಿದ್ದ ಎಲ್ಲರನ್ನೂ ನಗೆ ಗಡಲಲ್ಲಿ ತೇಲಿಸಿದ್ರು. ಆದ್ರೆ ಈಗ ಯಾವ ರೀತಿಯಾಗಿ ಎಂಟರ್ಟೈನ್ ಮಾಡ್ತಾರೆ ಜನರನ್ನ ಅನ್ನೋ ಒಂದು ಕ್ಯೂರಿಯಸ್ ಇದೆ. ಅದರಲ್ಲೂ ಹೀರೋ ಆಗಿ ಎಂಟ್ರಿ ಕೊಡ್ತಾ ಇರೋದು ಉಪಾಧ್ಯಕ್ಷನಾಗಿ ಚಿಕ್ಕಣ್ಣ ಬರ್ತಾ ಇದ್ರೆ, ಮತ್ತೆ ಅದೇ ಅಧ್ಯಕ್ಷ ಅತಿಥಿ ಪಾತ್ರದಲ್ಲಿ ಕಾಣಿಸ್ಕೊಳ್ತಾರೆ. ಅಂದ್ರೆ ಏನಿರ್ಬೋದು, ಏನ್ ನಡೆಯುತ್ತೆ, ಚಿಂತೆ ಇಲ್ದರ ತುಂಡೈಕ್ಲ ಸಂಘ ಕಟ್ಕೊಂಡು ಅವತ್ತು ಎಲ್ಲರನ್ನೂ ಎಂಟರ್ಟೈನ್ಮೆಂಟ್ ಮಾಡಿದವರು ಇವತ್ತು ಏನ್ ಮಾಡ್ಬೋದು, ಉಪಾಧ್ಯಕ್ಷ ಯಾವ ರೀತಿ ಜನರನ್ನ ಮೋಡಿ ಮಾಡ್ಬೋದು ಅನ್ನೋ ನಿರೀಕ್ಷೆ ಇದೆ. ಈ ಮಧ್ಯೆ ಬಹಳ ಇಂಪಾರ್ಟೆಂಟ್ ವಿಚಾರ, ಖುಷಿ ವಿಚಾರ ಅಂದ್ರೆ ಅದು Dboss darshan ಅವರು ಚಿಕ್ಕಣ್ಣ ಅವ್ರಿಗೆ ಕೊಟ್ಟಿರೋ ಸರ್ಪ್ರೈಸ್. ಸ್ವತಃ ಚಿಕ್ಕಣ್ಣ ಗೊತ್ತೇ ಇಲ್ಲ ಏನಾಗಿದೆ ಅಂತ ಸರ್ಪ್ರೈಸ್ ಕೊಟ್ರು ಅಂದ್ರೆ, ಸಿನಿಮಾ ಏನೋ ರಿಲೀಸ್ ಆಗ್ತಾ ಇದೆ, ಕೌಂಟ್ ಡೌನ್ ಸ್ಟಾರ್ಟ್ ಅಂತ ಹೇಳಿದ್ವಿ. ಈಗ ಎಲ್ಲಾ ಕಡೆ ಪೋಸ್ಟರ್ಗಳಿರುತ್ತೆ, ಬ್ಯಾನರ್ಗಳು ಹಾಕಿರ್ತಾರೆ, ಅದೆಲ್ರಿಗೂ ಗೊತ್ತು. ಆದ್ರೆ ಮೇನ್ ಥಿಯೇಟ್ರಲ್ಲಿ ಒಂದು ಕಟೌಟ್ ಕಾಣಿಸುತ್ತೆ, ಅದು 60 ಅಡಿ ಕಟೌಟ್. ಅದನ್ನ ನೋಡಿ ಸ್ವತಃ ಚಿಕ್ಕಣ್ಣನೇ ಸರ್ಪ್ರೈಸ್ ಆದ್ರಂತೆ, ಶಾಕ್ ಆದ್ರಂತೆ, ಇದೇನು ಇದ್ದಕ್ಕಿದ್ದಂಗೆ ಕಟೌಟ್ಸ್ ಯಾರು ಹಾಕಿದ್ದು ಅಂತ. ಯಾಕಂದ್ರೆ ಅವ್ರ ಟೀಮ್ ಅಲ್ಲ ಅನ್ನೋದು ಅವ್ರಿಗೆ ಗೊತ್ತು. ಸೊ ಹಾಗಾಗಿ ಅದು ತುಂಬಾ ಸರ್ಪ್ರೈಸ್ ಆಗ್ತಾರೆ. ಆಗ ಚೆಕ್ ಮಾಡಿದಾಗ ಗೊತ್ತಾಗತ್ತಂತೆ, ಆರ್ಟ್ಸ್ ಅವ್ರನ್ನ ಕೇಳಿದಾಗ ಗೊತ್ತಾಗುತ್ತೆ ಅದನ್ನ ಕಟೌಟ್ಸ್ ಹಾಕ್ಸಿದ್ದು ರಾಕ್ಲೈನ್ ವೆಂಕಟೇಶ್ ಅವರು ಹಾಗೆ Dboss darshan ಅವರು ಇಬ್ರು ಕೂಡ ಮಾತಾಡಿಕೊಂಡು ಇವ್ರಿಗೆ ಸರ್ಪ್ರೈಸ್ ಕೊಡಬೇಕು ಅಂತ ಒಂದು ದೊಡ್ಡ ಕಟೌಟ್ಸ್ ಅನ್ನ ಹಾಕ್ಸ್ತಾರೆ. ಎಷ್ಟು ಖುಷಿ ಆಗುತ್ತೆ ನೋಡಿ. ಎಲ್ರಿಗೂ ಒಂದು ಸಿನಿಮಾ ಅಂತ ಬಂದಾಗ, ಸಿನಿಮಾ ಟೀಮ್ ಅಂತ ಬಂದಾಗ ಒಂದಷ್ಟು ಕಾಂಪಿಟೇಷನ್ ಇರುತ್ತೆ. ಆದ್ರೆ ಇಲ್ಲಿ ಚಿಕ್ಕಣ್ಣ ಅವರು ಯಾವಾಗಲೂ Dboss ಅವರ ಒಂದು ಕ್ಲೋಸ್ ಸರ್ಕಲ್ ಅಲ್ಲಿ ಯಾವಾಗಲೂ ಕಾಣಿಸ್ಕೊಳ್ತಾರೆ. ಅವರ ಕ್ಲೋಸ್ ಸರ್ಕಲ್ ಇರುವಂತಹ ವ್ಯಕ್ತಿ. ಸೊ ಅವರು ತಮ್ಮ ಆಪ್ತ ಬಳಗ ಅಂತ ಬಂದಾಗ, ತಮ್ಮ ಜೊತೆಗಿರೋರು ಅಂತ ಬಂದಾಗ, ತಾವು ಮಾತ್ರ ಅಲ್ಲದೆ ಅವ್ರ ಜೊತೆಗಿರೋರ್ನು ಕೂಡ ಬಹಳ ಸಪೋರ್ಟಿವ್ ಆಗಿ ಅವ್ರನ್ನ ಬೆಳೆಸೋ ವಿಚಾರದಲ್ಲಿರ್ಬೋದು, ಪ್ರತಿಯೊಂದು ವಿಚಾರದಲ್ಲಿ ಸ್ಪಂದಿಸೋದ್ರಲ್ಲಿರ್ಬೋದು, Dboss ಯಾವಾಗಲೂ ಮುಂದೆ ಇರ್ತಾರೆ. ಅದಕ್ಕೆ ಇದು ಕೂಡ ಬೆಸ್ಟ್ ಎಕ್ಸಾಂಪಲ್. ಹಾಗೆ ರೀಸೆಂಟಾಗಿ ನಾವು ಗಮನಿಸ್ಬೋದು, ಸಂಕ್ರಾಂತಿ ಹಬ್ಬ ಮಾಡಿದ್ರು ಫಾರ್ಮ್ ಹೌಸಲ್ಲಿ Dboss ಅವರು. ಆಗ ಚಿಕ್ಕಣ್ಣ ಅವರು ಅವ್ರ ಜೊತೆ ಕಾಣಿಸ್ಕೊಂಡಿದ್ರು ವಿಡಿಯೋದಲ್ಲಿ. ಸೊ ಹೀಗೆ ಅವರ ಕ್ಲೋಸ್ ಸರ್ಕಲಲ್ಲಿರುವಂಥ ಚಿಕ್ಕಣ್ಣಗೆ ಅವರ ಫಸ್ಟ್ ಮೂವಿ ಯಾವಾಗಲೂ ಅವ್ರು ಏನು ಹೇಳ್ತಾರೆ ಹೇಳಿ, ನಾನು ಇನ್ನು ಅವರು 250 ಸಿನಿಮಾ ಮಾಡಿದ್ದಾರೆ, ನಂದು 50ನೇ ಸಿನಿಮಾ. ಇವರೇ ಸೀನಿಯರು, ಇವ್ರ ಸಿನಿಮಾ ನೋಡಿ ಅಂತ ವಿಶ್ ಮಾಡಿದ್ರು. ಜೊತೆಗೆ ಈಗ ಕಟ್ಔಟ್ಸ್ ನಿಲ್ಲಿಸೋದ್ರ ಮೂಲಕ ಅವರಿಗೆ ಬೆನ್ನಿಗೆ ನಿಂತಿದ್ದಾರೆ ಅಂತ ಹೇಳ್ಬೋದು. ಉಪಾಧ್ಯಕ್ಷ ಟೀಮ್ ಬೆನ್ನಿಗೆ ನಿಂತು ಚಿಕ್ಕಣ್ಣ ಅವ್ರಿಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ದಾರೆ Dboss. ಸೊ ಮತ್ತ್ಯಾಕ್ ತಡ, ಈಗಾಗಲೇ ಅಡ್ವಾನ್ಸ್ ಬುಕ್ಕಿಂಗ್ ಬುಕ್ ಮೈ ಶೋಲ್ಲಿ ಸ್ಟಾರ್ಟ್ ಆಗಿದೆ, ಎಲ್ಲರೂ ಬುಕ್ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ನಾನು ಹೇಳ್ದಂಗೆ ಮುಗಿತಾ ಬಂತು, ಸೋಲ್ಡ್ ಔಟ್ ಆಗುತ್ತೆ ಇನ್ನು. ನಾವು ಕೂಡ ಬುಕ್ ಮಾಡಿದ್ದಾಯ್ತು. ನೀವು ಯಾರದೇ ಫ್ಯಾನ್ ಆಗಿರಿ, ಈಗ ನಿಮಗೆ ಗೊತ್ತಿರೋ ಹಾಗೆ ಚಿಕ್ಕಣ್ಣ ಅವ್ರಿಗೆ ಎಲ್ಲ ಸ್ಟಾರ್ಗಳು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅಲ್ಲಿ Dboss darshan ಅವ್ರಿರ್ಬೋದು, shivanna ಅವ್ರಿರ್ಬೋದು, ಸುದೀಪ್ ಅವ್ರಿರ್ಬೋದು, ರಿಷಬ್ ಶೆಟ್ಟಿ ಅವ್ರಿರ್ಬೋದು, ಎಲ್ಲರೂ ಕೂಡ ವಿಡಿಯೋ ಮಾಡಿ ವಿಶ್ ಮಾಡಿದ್ದಾರೆ, ಅವ್ರಿಗೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಹಾಗಿದ್ಮೇಲೆ ನೀವು ಯಾರದೇ ಫ್ಯಾನ್ ಆಗಿರಿ, ಇವತ್ತು ಒಂದೊಳ್ಳೆ ಎಂಟರ್ಟೈನ್ಮೆಂಟ್ ಮೂವಿ ಬರ್ತಾ ಇದೆ ಅಂದಮೇಲೆ ನೀವು ಥಿಯೇಟ್ರಿಗೆ ಹೋಗಿ ನೋಡಬೇಕು. ಆ್ಯಂಡ್ ನೀವು ಕೂಡ ಈಗಲೇ ಟಿಕೆಟನ್ನು ಬುಕ್ ಮಾಡಿ ಆ್ಯಂಡ್ ಥಿಯೇಟ್ರಿಗೆ ಹೋಗಿ ಈ ಸಿನಿಮಾನ ನೋಡಿ, ಕನ್ನಡ ಸಿನಿಮಾನ ಬೆಳೆಸೋಣ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಈಗಲೇ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. Thanks for watching.